Shiggavi ಪಟ್ಟಣದಲ್ಲಿರುವ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಮೆಟ್ರಿಕ್ ನಂತರದ ವಿದ್ಯಾರ್ಥಿ ನಿಲಯವು ಮೂಲಭೂತ ಸೌಕರ್ಯಗಳ ಕೊರತೆ ಮತ್ತು ತೀವ್ರ ಅವ್ಯವಸ್ಥೆಯಿಂದಾಗಿ ಅಲ್ಲಿನ ವಿದ್ಯಾರ್ಥಿಗಳ ಕಲಿಕೆ ಮತ್ತು ಬದುಕಿಗೆ ಗಂಭೀರ ಸಮಸ್ಯೆಯನ್ನುಂಟು ಮಾಡುತ್ತಿದೆ. ಸರ್ಕಾರಿ ಕಟ್ಟಡವಿಲ್ಲದೆ ಖಾಸಗಿ ಕಟ್ಟಡದಲ್ಲಿ ನಡೆಯುತ್ತಿರುವ ಈ ಹಾಸ್ಟೆಲ್ನಲ್ಲಿ ಸಾಮರ್ಥ್ಯಕ್ಕಿಂತಲೂ ಹೆಚ್ಚು ವಿದ್ಯಾರ್ಥಿಗಳನ್ನು ತುಂಬಲಾಗಿದ್ದು, ಇದರಿಂದ ವಿದ್ಯಾರ್ಥಿಗಳು ನಿತ್ಯ ಸಂಕಷ್ಟ ಎದುರಿಸುವಂತಾಗಿದೆ.
ಎಪ್ಪತ್ತು ಜನ ಇರ್ತಕ್ಕಂಥ ಹಾಸ್ಟೆಲ್ ಒಳಗೆ ನೂರ ಎಪ್ಪತ್ತು ಜನನ ಅಡ್ಜಸ್ಟ್ ಮಾಡಕತ್ತಾರೆ. ಅಡ್ಜಸ್ಟ್ ಮಾಡ್ಕೊಂಡು ಬಂದಾರ ಈಗ ಅವ್ರ. ಈಗ ಇನ್ ಮ್ಯಾಗ ನಮ್ಗೆ ಇರಕ್ಕಾಗಲ್ಲ. ಈಗ ಇರ್ತಕ್ಕಂಥ ಹಾಸ್ಟೆಲ್ ಅವ್ರಿಗೆ ಗರ್ಲ್ಸ್ ಕೊಡಾಕತ್ತೀರಿ, ಅದನ್ನ ನಮ್ಗೆ ಕೊಡ್ತೇವೆ ಅಂತ ಆಶ್ವಾಸನೆ ಕೊಟ್ಟಿದ್ರಿ ನೀವು ಕೊಟ್ಟಿದ್ರಿ ಅದನ್ನ ನಮ್ಗೆ ಯಾಕೆ ಕೊಡಾಕತ್ತಿಲ್ಲ?
ಫಸ್ಟ್ ಆಶ್ವಾಸನೆ ಕೊಟ್ಟಿದ್ರಿ.
ಈಗ ಗರ್ಲ್ಸ್ ಅಂತ ಸೀಮಿತವಾಗಿ ಯಾಕೆ ಮಾಡಾಕತ್ತೀರಿ? ನಮ್ಗೆ ಅದನ್ನ ಕೊಡಿಸ್ರಿ, ನಮ್ಗೆ ಅದು ಕರೆಕ್ಟ್ ಆಕತಿ. ಅವ್ರಿಗೆ ಇರ್ತಕ್ಕಂಥ ಹಾಸ್ಟೆಲ್ ಅವ್ರಿಗೆ ಸಫಿಸೆಂಟ್ ಐತಿ, ಎಲ್ಲೇ ಇಲ್ಲೇ ಒಳಗೆ ಐತ್ರಿ, ಅದು ಸೆಂಟ್ರ್ ಒಳಗೆ ಐತಿ, ಶಿಗ್ಗಾಂವ್ ಸೆಂಟ್ರ್ ಒಳಗೆ. ಅದಕ್ಕೆ ಅದನ್ನ ನಮ್ಗೆ ಕರೆಕ್ಟ್ ಮಾಡಿಕೊಡ್ರಿ ಅಂತ ಹೇಳ್ತಾರ. ಈಗ ಇರ್ತಕ್ಕಂಥ ಸಮಸ್ಯೆ
ಸಾಹೇಬರು ಮಾತಾಡೋಣ್ರಿ ಸರ್,
ಈಗ ಒಂದು ಆಯ್ತಪ್ಪಾಜಿ,
ಭಾಳ ಐತಿ ನಮ್ಗೆ ಅಂತ ಹೇಳತ್ತಾರ.
ಸಾಹೇಬ್ರ ಹತ್ರ ಮಾತಾಡೋಣ ಸರ್.
ಈಗ ಒಂದು ಕೆಲಸ ಮಾಡ್ರಿ. ಈಗ ನಿಮಗೆ ಎಮ್ ಎಲ್ ಎ ಸಾಹೇಬ್ರು ಸ್ಪೀಕರ್ ಬಿಟ್ಟು
ಈ ಹಿನ್ನೆಲೆಯಲ್ಲಿ ಹಾಸ್ಟೆಲ್ನ ಎಲ್ಲ ವಿದ್ಯಾರ್ಥಿಗಳು ಒಗ್ಗೂಡಿ ಸಮಾಜ ಕಲ್ಯಾಣ ಇಲಾಖೆಗೆ ಮನವಿ ಸಲ್ಲಿಸಿ ತಮಗೆ ಅಗತ್ಯವಾದ ಸೌಕರ್ಯಗಳನ್ನು ಒದಗಿಸುವಂತೆ ಒತ್ತಾಯಿಸಿದರು. ಈ ಸಂದರ್ಭದಲ್ಲಿ ಕಾಂಗ್ರೆಸ್ ಮುಖಂಡರಾದ ಸುಧೀರ್ ಲಮಾಣಿ ಮತ್ತು ಡಿಎಸ್ಎಸ್ ಕಾರ್ಯಾಧ್ಯಕ್ಷರಾದ ರಾಘವೇಂದ್ರ ಸಿಎಸ್ ಅವರು ಮಧ್ಯಪ್ರವೇಶಿಸಿ ಮಾನ್ಯ ಶಾಸಕರೊಂದಿಗೆ ಸಮಾಜ ಕಲ್ಯಾಣ ಇಲಾಖೆಯ ಅಧಿಕಾರಿಗಳಿಗೆ ಕರೆ ಮಾಡಿ ಮಾತನಾಡಿಸಿದರು. ತದನಂತರ ಶಾಸಕರು ಸ್ವತಃ ವಿದ್ಯಾರ್ಥಿಗಳೊಂದಿಗೆ ಮಾತನಾಡಿ ನಾಳೆ ಅಥವಾ ನಾಡಿದರಲ್ಲಿ ಬೆಂಗಳೂರಿನಿಂದ ಬಂದು ಅಧಿಕಾರಿಗಳು ಹಾಗೂ ನಿಮ್ಮೊಂದಿಗೆ ಮಾತನಾಡಿ ಕಟ್ಟಡದ ವ್ಯವಸ್ಥೆ ಮಾಡಿಕೊಡುವುದಾಗಿ ಭರವಸೆ ನೀಡಿದರು.
ತಮ್ಮ ಹತ್ರ ಬರ್ತಾರ ದಾದಾಜಿ, ತಾವು ಬರೋ ಮಟ್ಟ ಇದು ಮಾಡ್ತಾರ ದಾದಾಜಿ. ಎಮ್ ಎಲ್ ಎ ಸಾಹೇಬ್ರು ಮಾತಾಡ್ತಾರೆ ಕೇಳ್ರಿ ದಾದಾಜಿ, ಮಾತಾಡ್ರಿ ದಾದಾಜಿ. ಎಲ್ಲ ಹುಡುಗರು ಅದಾರ, ಒಂದ್ ಎರಡ್ನೂರು ಹುಡುಗರು ಅದಾರ ದಾದಾಜಿ. ಹ್ಞೂ ದಾದಾ, ಮಾತಾಡ್ರಿ Dadaji.
ಹಾಂ sir. Hello sir.
M L A ಸಾಹೇಬ್ರು ಮಾತಾಡು.
Hello sir. Sir, ನಮ್ಮ ಸಮಸ್ಯೆ ಐತೆ ಸರ್. ಅಲ್ಲಿ ಹಾಸ್ಟೆಲ್ ಆಟಕ್ಕೆ ಮೈದಾನ ಇಲ್ಲ ಸರ.
ವಿದ್ಯಾರ್ಥಿಗಳು ಓದಲು ಮತ್ತು ಅಧ್ಯಯನ ಮಾಡಲು ಯಾವುದೇ ಸರಿಯಾದ ಗ್ರಂಥಾಲಯದ ವ್ಯವಸ್ಥೆ ಇಲ್ಲ. ಜೊತೆಗೆ ಹಾಸ್ಟೆಲ್ ಆವರಣದಲ್ಲಿ ಕ್ರೀಡಾ ಮೈದಾನವೂ ಇಲ್ಲದ ಕಾರಣ ವಿದ್ಯಾರ್ಥಿಗಳು ಕ್ರೀಡಾ ಚಟುವಟಿಕೆಗಳಿಂದ ವಂಚಿತರಾಗಿದ್ದಾರೆ. ಇನ್ನು ಕಳೆದ ಆರೇಳು ತಿಂಗಳ ಹಿಂದೆಯೇ ಸಮಾಜ ಕಲ್ಯಾಣ ಇಲಾಖೆ ಅಧಿಕಾರಿಗಳು ಹಾಸ್ಟೆಲ್ಗೆ ಭೇಟಿ ನೀಡಿ ವಿದ್ಯಾರ್ಥಿನಿಯರಿಗೆ ಹೊಸ ಕಟ್ಟಡ ನಿರ್ಮಾಣವಾಗುತ್ತಿದೆ, ಅದನ್ನು ಶೀಘ್ರದಲ್ಲೇ ನಿಮಗೆ ನೀಡುವುದಾಗಿ ಭರವಸೆ ನೀಡಿದರು. ಇನ್ನಾದರೂ ವಿದ್ಯಾರ್ಥಿಗಳಿಗೆ ಉತ್ತಮ ಹಾಸ್ಟೆಲ್ ಸೌಲಭ್ಯ ದೊರೆಯುತ್ತಿದೆಯೇ ಎಂಬುದು ಯಕ್ಷ ಪ್ರಶ್ನೆಯಾಗಿದೆ. Suresh Yaligara, nine live news, Shiggavi.